ಪ್ರೀತಿಯ ಎಲ್ಲ ಪತ್ರಿಕಾ ಮಾಧ್ಯಮದವರೇ ಮತ್ತು ಸಂಪಾದಕರೇ ಹಾಗೂ ಎಲ್ಲ ವರದಿಗಾರರು, ಸೊ ಈ ದಿನ ನಾವು ಇಲ್ಲಿ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ವಿ. ಅದಕ್ಕೆ ತಾವೆಲ್ಲರೂ ಬಂದಿದ್ದೀರಿ. ತಮಗೆ ನಾನು ಈ ಸಂದರ್ಭದಲ್ಲಿ ಸ್ವಾಗತವನ್ನು ಬಯಸ್ತೇನೆ. ನಾವು ಇವತ್ತು ಪತ್ರಿಕಾಗೋಷ್ಠಿಯನ್ನು ಕರೆದಿರ್ತಕ್ಕಂಥ ಮುಖ್ಯ ಉದ್ದೇಶ ಏನು, ಶ್ರೀನಿವಾಸಪುರ ತಾಲೂಕಿನಲ್ಲಿ ಸುಮಾರು 10-12 ವರ್ಷಗಳಿಂದ SSLC ಪರೀಕ್ಷೆಯಲ್ಲಿ ಶೇಕಡ ಇಡೀ ಜಿಲ್ಲೆಗೆ ಮೊದಲ ಒಂದು ಸ್ಥಾನವನ್ನು ಪಡೆದುಕೊಂಡು ಬರ್ತಾ ಇದೆ. ಹಾಗೆಯೇ ರಾಜ್ಯದಲ್ಲಿ ಎರಡನೇ ಸ್ಥಾನವನ್ನು ಪಡೆದು, ಅದರಲ್ಲೂ ಕ್ವಾಲಿಟಿ ಎಜುಕೇಷನ್ ಅಂತ ಏನು ಹೇಳ್ತೀವಿ, ಗುಣಮಟ್ಟದ ಶಿಕ್ಷಣವನ್ನು ಕೊಡ್ತಾ ತಾಲೂಕು ಒಳ್ಳೆಯ ಒಂದು SSLC ಫಲಿತಾಂಶದಲ್ಲಿ ಹೆಸರನ್ನು ಗಳಿಸ್ತಾ ಬಂದಿದೆ. ಅದಕ್ಕೆ ಮುಖ್ಯವಾಗಿ ಎಲ್ಲ ನಮ್ಮ ಮುಖ್ಯ ಶಿಕ್ಷಕರು ಮತ್ತು ಎಲ್ಲ ಶಿಕ್ಷಕರು ಅವರ ಒಂದು ಬೋಧನೆಯಿಂದ ಮತ್ತು ತಾವು ಏನು ಪತ್ರಿಕಾ ಮಾಧ್ಯಮಗಳಿದ್ದೀರಿ, ತಾವೆಲ್ಲ ತಮ್ಮ ಒಂದು ಸಹಕಾರದಿಂದ ಈ ಒಂದು ಫಲಿತಾಂಶವನ್ನು ಬರಲಿಕ್ಕೆ ಮುಖ್ಯ ಕಾರಣ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಹಾಗೆಯೇ ಈ ವರ್ಷ 2023 ಮತ್ತು 24ನೇ ಸಾಲಿನಲ್ಲಿ SSLC ಪರೀಕ್ಷೆ ಇದೇ ಸೋಮವಾರ, ಅಂದರೆ ದಿನಾಂಕ 25/3/2024ರಿಂದ ದಿನಾಂಕ 6/4/2024ರವರೆಗೆ ಪರೀಕ್ಷೆ, SSLC ಪರೀಕ್ಷೆ ನಡೆಯುತ್ತದೆ. ಈ ಸಲ ನಮ್ಮ 2024ನೇ ಸಾಲಿನಲ್ಲಿ ಒಟ್ಟು ಮಕ್ಕಳು 2580 ಮಕ್ಕಳಿದ್ದಾರೆ. ಅದರಲ್ಲಿ ಫ್ರೆಶ್ 2532, PF ಅಂದರೆ ಪ್ರೈವೇಟ್ ಫ್ರೆಶ್ 32 ಮಕ್ಕಳು ತಗೊಂಡಿದ್ದಾರೆ ಪರೀಕ್ಷೆ. RR ಅದರಲ್ಲಿ ಎರಡು ಮಕ್ಕಳು ರೆಗ್ಯುಲರ್ ರಿಪೀಟರ್ ಅಂತ ಎರಡು ಮಕ್ಕಳಿದ್ದಾರೆ. ಮತ್ತು PR private repeater ಒಟ್ಟು 12 ಮಕ್ಕಳು ಪರೀಕ್ಷೆಯನ್ನು ತೆಗೆದುಕೊಂಡಿದ್ದಾರೆ. ಮತ್ತು NSR new scheme repeater ಎರಡು. ಒಟ್ಟು ತಾಲೂಕಿನಲ್ಲಿ ಒಟ್ಟಾರೆಯಾಗಿ 2580 ಮಕ್ಕಳು ಪರೀಕ್ಷೆಯನ್ನು ಬರೀತಾ ಇದ್ದಾರೆ. ಸೊ ಈಗ ನಮ್ಮ ತಾಲೂಕಿನಲ್ಲಿ ನಾವು ಒಟ್ಟು 10 ಪರೀಕ್ಷಾ ಕೇಂದ್ರಗಳನ್ನಾಗಿ ಮಾಡಿದ್ದೇವೆ. ಅದು ನಮ್ಮ ಬೋರ್ಡ್ ಮಂಡಳಿಯ ನಿಯಮಾವಳಿ ಪ್ರಕಾರ. ಅದರಲ್ಲಿ ನಮ್ಮ ಸರ್ಕಾರಿ ಬಾಲಕಿಯರ ಪದವಿ ಪೂರ್ವ ಕಾಲೇಜು ಮತ್ತು ಭೈರವೇಶ್ವರ ಪ್ರೌಢಶಾಲೆ, ವೇಣು ವಿದ್ಯಾಸಂಸ್ಥೆ ಹಾಗೂ SFS ಶಾಲೆ, ಹಾಗೆಯೇ ಯಲ್ದೂರು ಶಾಲೆ, ಹಾಗೆಯೇ ನ್ಯಾಷನಲ್ ಹೈಸ್ಕೂಲು ಯಲ್ದೂರು ಮತ್ತು ಸರ್ಕಾರಿ ಪದವಿ ಪೂರ್ವ ಕಾಲೇಜು ಗೌನಪಲ್ಲಿ, ಸರ್ಕಾರಿ ಪದವಿ ಪೂರ್ವ ಕಾಲೇಜು ರಾಯಲ್ಪಾಡು, ಸರ್ಕಾರಿ ಪ್ರೌಢಶಾಲೆ ಲಕ್ಷ್ಮೀಪುರ ಮತ್ತು ಕರ್ನಾಟಕ ಪಬ್ಲಿಕ್ ಶಾಲೆ ಸೋಮಯಾಜಲಪಲ್ಲಿ. ಒಟ್ಟು 10 ಸೆಂಟರ್ಗಳಲ್ಲಿ ಪರೀಕ್ಷೆ ನಡೀತಾ ಇದೆ. ಈ ಪರೀಕ್ಷೆಯನ್ನು ಪ್ರತಿ ವರ್ಷದಂತೆ ಏನು ನಮ್ಮ ಬೋರ್ಡ್ನ ನಿಯಮಗಳಿದ್ದಾವೆ, ಆ ನಿಯಮಗಳಿಗೆ ಅನುಸಾರವಾಗಿ ನಾವು ಪರೀಕ್ಷೆಯನ್ನು ಭಾಳ ವ್ಯವಸ್ಥಿತವಾಗಿ ಮತ್ತು ಪಾರದರ್ಶಕವಾಗಿ ಯಾವುದೇ ಒಂದು ಅಹಿತಕರ ಘಟನೆಗಳಿಗೆ ಅವಕಾಶ ಕೊಡದಂತೆ ಮಕ್ಕಳು ನಿರ್ಭೀತಿಯಿಂದ ಪರೀಕ್ಷೆ ಬರೆಯುವಂಥ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಹಾಗೆ ಎಲ್ಲ ಪರೀಕ್ಷೆಯ ಕೇಂದ್ರಗಳಲ್ಲಿ ಮತ್ತು ಮಕ್ಕಳಿಗೆ ಏನು ಕುಡಿಯೋಕ್ಕೆ ನೀರು, ಶೌಚಾಲಯದ ವ್ಯವಸ್ಥೆ ಮತ್ತು ಅವರಿಗೆ ಅಲ್ಲಿ ಪೀಠೋಪಕರಣದ ವ್ಯವಸ್ಥೆಯನ್ನು ಮಾಡಲಾಗಿದೆ. ಅದರ ಮುಖ್ಯ ಒಂದು ಉದ್ದೇಶ, ಯಾವುದೇ ಮಗು ಶಾಲೆಯಲ್ಲಿ ನೆಲದ ಮೇಲೆ ಕುಳಿತುಕೊಂಡು ಬರೀಬಾರ್ದು. ಆ ನಿಟ್ಟಿನಲ್ಲಿ ನಾವು ಎಲ್ಲರಿಗೂ ಪೀಠೋಪಕರಣದ ವ್ಯವಸ್ಥೆಯನ್ನು ಮಾಡಿ ಈ ಸಲ ಪರೀಕ್ಷೆಯನ್ನು ಬರೆಸ್ತಾ ಇದ್ದೀವಿ. ಈಗಾಗಲೇ ಎಲ್ಲ ಅವರಿಗೆ, ಮಕ್ಕಳಿಗೆ ಮತ್ತು ಪರೀಕ್ಷಾ ಮೇಲ್ವಿಚಾರಕರಿಗೆ ಸೂಚನೆಗಳನ್ನು ಕೊಟ್ಟಿದ್ದೇವೆ. ನಮ್ಮ ಪರೀಕ್ಷಾ ಒಂದು ಮಂಡಳಿಯ ನಿಯಮಗಳು ಏನಿದ್ದಾವೆ, ಆ ನಿಯಮಗಳ ಪ್ರಕಾರ ಪರೀಕ್ಷೆಯನ್ನು ಮಾಡಬೇಕು. ಪ್ರತಿಯೊಂದು ಮಗು ಪರೀಕ್ಷೆ ಬರೀಬೇಕು. ಆ ಮಗುಗೆ ಯಾವುದೇ ರೀತಿ ತೊಂದರೆ ಆಗದಂತೆ ಆ ಪರೀಕ್ಷಾ ಕೇಂದ್ರಗಳಲ್ಲಿ ನೋಡಿಕೊಳ್ಬೇಕು. ಆ ನಿಟ್ಟಿನಲ್ಲಿ ನಾವು ಇವತ್ತು ಈ ಒಂದು ಸಾಲಿನಲ್ಲಿ SSLC ಪರೀಕ್ಷೆಯನ್ನು ಮಾಡ್ತಾಯಿದ್ವಿ. ಹಾಗೆಯೇ ತಾವೆಲ್ಲ ಮಾಧ್ಯಮ ಮಿತ್ರರು ಏನು ನಮ್ಮ ತಾಲೂಕಿನ ಶೈಕ್ಷಣಿಕ ಪ್ರಗತಿಯ ಬಗ್ಗೆ ತಾವೆಲ್ಲ ಕಾಳಜಿ ವಹಿಸಿ ತಾವು ಸಲಹೆಗಳನ್ನು ಕೊಡ್ತಾ ಮತ್ತು ಪತ್ರಿಕೆಗಳಲ್ಲಿ ತಮ್ಮ ಒಂದು ಶೈಕ್ಷಣಿಕ ವಿಚಾರಗಳ ಬಗ್ಗೆ ನೀವು ಅದನ್ನೆಲ್ಲ ಪತ್ರಿಕೆಗಳಲ್ಲಿ ನೀವು ಪ್ರಚಾರ ಮಾಡಿದ್ದೀರಿ. ಅದಕ್ಕೆ ನಿಮಗೆ ನಾನು ಮತ್ತೊಮ್ಮೆ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಪರೀಕ್ಷೆಯನ್ನು ಉತ್ತಮಪಡಿಸಲಿಕ್ಕೆ ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ವಿ. ಅದರಂತೆ ತಾಲೂಕಿನಾದ್ಯಂತ ನಾವು ಕಾರ್ಯಕ್ರಮಗಳು ಮಾಡಿದ್ದೇವೆ. ಬೆಳಗ್ಗೆ ಸಂಜೆ ವಿಶೇಷ ತರಗತಿಗಳನ್ನು ತೆಗೆದುಕೊಂಡಿರ್ತಕ್ಕಂಥದ್ದು, ಮತ್ತು ಪೋಷಕರ ಸಭೆಯನ್ನು ತಗೊಂಡಿರ್ತಕ್ಕಂಥದ್ದು, ಮತ್ತು ಭಾನುವಾರದ ರಜದ ದಿನಗಳಲ್ಲೂ ಸಹ ಶಿಕ್ಷಕರಿಗೆ ಅದನ್ನು ತರಗತಿಗಳನ್ನು ತೆಗೆದುಕೊಳ್ಳಂತ ಹೇಳಿ ಅದರಂತೆ ಮಾಡಿದ್ದಾರೆ. ಮತ್ತು ಶೈಕ್ಷಣಿಕವಾಗಿ ನಾವು ಮೂರು ABC ಅಂತ ಮೂರು ಭಾಗಗಳನ್ನು ಮಾಡಿದ್ದೀವಿ. Below average, average, above average ಅಂತ ಏನಿದ್ದಾವೆ, ಆ ಹಿಂದುಳಿದ ಮಕ್ಕಳನ್ನು ಎಲ್ಲ ಶಿಕ್ಷಕರಿಗೆ ದತ್ತು ಕೊಟ್ಟು ಅವರು ಕನಿಷ್ಠ ಪಾಸಾಗೋ ರೀತಿಯಲ್ಲಿ ಆದರೂ ಕನಿಷ್ಠ ಇರ್ತಕ್ಕಂಥ ಮಕ್ಕಳನ್ನು ಅವರಿಗೆ ಪಾಸಿಂಗ್ ಪ್ಯಾಕೇಜನ್ನು ಕೊಟ್ಟು ಆ ಒಂದು ಅಷ್ಟೇ ಮಕ್ಕಳು ಅದನ್ನು ಓದಿ ಅವ್ರು ಪಾಸಾಗಬೇಕನ್ನತಕ್ಕಂಥ ದೃಷ್ಟಿಯಲ್ಲಿ ನಾವು ಎಲ್ಲ ರೀತಿಯ ಕ್ರಮಗಳನ್ನು ತೆಗೆದುಕೊಂಡಿದ್ದೇವೆ. ಮತ್ತು ತಾಲೂಕಿನಾದ್ಯಂತ ತಾಯಂದಿರ ಸಭೆಯನ್ನು ಕರೆದಿದ್ದೀವಿ. ತಾಯಂದಿರ ಸಭೆಗಳನ್ನು ಮಾಡಿ ಅವರಿಗೆ ತಮ್ಮ ಮಕ್ಕಳ ಶೈಕ್ಷಣಿಕ ಒಂದು ಗುಣಮಟ್ಟ ಮತ್ತು ಅವರು ಯಾವ ರೀತಿ ಮುಂದುವರೆದಿದ್ದಾರೆ, ಎಷ್ಟು ಅಂಕಗಳನ್ನು ಪಡೆದಿದ್ದಾರೆ. ಯಾಕಂದರೆ ತಾಯಂದಿರು ಶಾಲೆಗೆ ಬಂದಾಗ ಅವ್ರ ಮಕ್ಕಳ ಬಗ್ಗೆ, ಯಾಕಂದರೆ ಮನೆಯಲ್ಲಿ ಹೆಚ್ಚಾಗಿ ತಾಯಂದಿರು ಹೆಚ್ಚಾಗಿ ಇರ್ತಾರೆ, ಅವರ ತಂದೆಯವರು ಏನೋ ಬೇರೆ ಬೇರೆ ಕೆಲಸಗಳಲ್ಲಿ ಹೋಗಿರ್ತಾರೆ. ಆ ನಿಟ್ಟಿನಲ್ಲಿ ತಾಯಂದಿರು ಸಹ ಅವರು ಮಕ್ಕಳ ಬಗ್ಗೆ ಹೆಚ್ಚು ಒಂದು ಎಚ್ಚರಿಕೆಯನ್ನು ತೆಗೆದುಕೊಂಡು ಅವರಿಗೆ ಮನೆಯಲ್ಲಿ ಓದಲು ಅವಕಾಶ ಮಾಡಿಕೊಡ್ಬೇಕು ಅಂತೇಳಿ ಈ ರೀತಿಯಲ್ಲಿ ಸಭೆಗಳನ್ನು ಮಾಡಿದ್ದೇವೆ. ಹಾಗೆಯೇ ಮಕ್ಕಳಿಗೆ ಒಂದು ಮೋಟಿವೇಶನ್ ಕ್ಲಾಸ್ಗಳನ್ನು ಮಾಡಿದ್ದೇವೆ ಕ್ಲಸ್ಟರ್ ಹಂತದಲ್ಲಿ. ಮತ್ತು ತಾಲೂಕಿನ ಎಲ್ಲ ಕಡೆ ನಾವು ಮಾಡಿದ್ದೀವಿ. ಆ ಒಂದು ಮೋಟಿವೇಶನ್ ಮಕ್ಕಳಿಗೆ ಒಂದು ಪ್ರೇರಣಾ ಸಂವಾದ ಕಾರ್ಯಕ್ರಮ ಅಂತ ಮಾಡಿ ಆ ಮಕ್ಕಳಿಗೆಲ್ಲ ವಿಷಯ ಪರೀಕ್ಷಕರನ್ನು ಒಂದು ರಿಸೋರ್ಸ್ ಪರ್ಸನ್ನ ಕರೆಸಿ ಆ ಮಕ್ಕಳಿಗೆ ನಾವು ಈ ಏನು ಡೌಟ್ಸ್ ಇರ್ತದೆ ಸಬ್ಜೆಕ್ಟ್ಗಳ ಬಗ್ಗೆ ಅವ್ರು ಕೇಳಿ ಅಲ್ಲೇ ಆ ಸಮಸ್ಯೆಯನ್ನು ಅವರ ಪ್ರಾಬ್ಲಮನ್ನು ಸಾಲ್ವ್ ಮಾಡಿಕೊಳ್ಳೋ ರೀತಿಯಲ್ಲಿ ನಾವು ಎಲ್ಲ ರೀತಿಯ ಒಂದು ಕ್ರಮಗಳನ್ನು ತೆಗೆದುಕೊಂಡು ಈ ಸಲವೂ ಸಹ ಶ್ರೀನಿವಾಸಪುರ ತಾಲೂಕು ಇಡೀ ಜಿಲ್ಲೆಯಲ್ಲೇ ಪ್ರಥಮ ಸ್ಥಾನ ಗಳಿಸಬೇಕು ಮತ್ತು ರಾಜ್ಯ ಮಟ್ಟದಲ್ಲಿ ಮೊದಲನೇ ಸ್ಥಾನ ಪಡಿಬೇಕು ಅಂತ ನಿಟ್ಟಿನಲ್ಲಿ ನಾವು ಈ ಎಲ್ಲ ಕಾರ್ಯಕ್ರಮಗಳನ್ನು ಹಾಕ್ಕೊಂಡು ಇನ್ನು ಅಂತಿಮ ಘಟ್ಟಕ್ಕೆ ಬಂದಿದ್ದೇವೆ. ಇನ್ನು ಸೋಮವಾರದಿಂದ ಪರೀಕ್ಷೆ ಪ್ರಾರಂಭವಾಗ್ತದೆ. 25ರಿಂದ ಏಪ್ರಿಲ್ 6ರವರೆಗೆ ಪರೀಕ್ಷೆ ನಡೀತದೆ.